ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಸ್ಟಡಿ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ನಾನು ಪದೇ ಪದೇ ಲೈವ್ ಬರೋದು ಮತ್ತು ಹೋಗೋದು ಆಗ್ತಾ ಇದೆ. ಅದಕ್ಕೋಸ್ಕರ ತಮ್ಮ ಎಲ್ಲರಲ್ಲಿಯೂ ಕೂಡ ಕ್ಷಮೆ ಕೇಳ್ತಾ ಇದ್ದೀನಿ. ಓಕೆ, ಒಂದು ಇವತ್ತು ವಿಷಯವನ್ನು ತಂದಿದ್ದೀನಿ ನಾನು, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ ಸ್ನೇಹಿತರೆ. ಓಕೆ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ದಯವಿಟ್ಟು ವಾಯ್ಸ್ ಕೇಳಿಸ್ತಾ ಇದ್ರೆ ಕಮೆಂಟಲ್ಲಿ ಸ್ವಲ್ಪ ಎಸ್ ಅಂತ ಮೆಸೇಜ್ ಹಾಕಿ. ಕೇಳಿಸ್ತಾ ಇದೆನಾ? ದಯವಿಟ್ಟು ಕಮೆಂಟ್ ಹಾಕಬೇಕು. ತಾವು ಕಮೆಂಟ್ ಹಾಕಿದರೆ ನಾನು ಈ ಚರ್ಚೆಯನ್ನು ಮುಂದುವರಿಸ್ತಿದ್ದೀನಿ. ಕೇಳಿಸ್ತಾ ಇದೆ ನನ್ನ ವಾಯ್ಸು? ಮೇ ಬಿ ವಿಡಿಯೋ ಕೂಡ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಕಂಟಿನ್ಯೂ ಮಾಡೋಣ. ತಮ್ಮೆಲ್ಲರಿಗೂ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ ನಮ್ಮ ಸ್ಟಡಿ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ. ಈಗೇನು ನಾನು ನಿಮ್ಮ ಕೆ ಎಂ ಕಲಬುರ್ಗಿ, ನಿಮ್ಮ ಭವಿಷ್ಯದ ಕನಸುಗಳನ್ನು ನನಸಾಗಿಸಲು ನೆರವಾಗುವ ನಂಬಿಕೆಯ ಕೇಂದ್ರವಾದ ನಮ್ಮ ಸ್ಟಡಿ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಜೊತೆಗೆ ಈ ಚಾನಲ್ನಲ್ಲಿ ತಮಗೆಲ್ಲರಿಗೂ ಬರೀ ಪಾಠಗಳ ಅಲ್ಲದೇನೆ ನಿಮ್ಮ ಯಶಸ್ವಿಗೆ ಸರಿಯಾದ ಮಾರ್ಗಸೂಚಿಗಳನ್ನು ತಿಳಿಸ್ತಾ ನಿಮ್ಮ ಜೀವನವನ್ನು ರೂಪಿಸಲು ಸಹಾಯವಾಗ್ತಕ್ಕಂಥ ಕೆಲವು ಮಾರ್ಗಗಳನ್ನು ತಿಳಿಸುತ್ತಾ ಈ ಚಾನೆಲ್ನ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಇನ್ನೇನು ಮುಗಿಯುವ ಹಂತದಲ್ಲಿದೆ. ತಮ್ಮೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದು ಕೆಲವೇ ಕೆಲವು ದಿನ ಇನ್ನೂ ಬಾಕಿ ಇದೆ. ಎರಡು ಸಾವಿರದ ಇಪ್ಪತ್ತಾರು ಬರುವ ಸಂಭವಗಳು ಇನ್ನು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ದಿನಗಳು ಮಾತ್ರ ಇರುವುದರಿಂದ ಮುಂಬರುವ ಯಾವುದೇ ತರಹದ ಪರೀಕ್ಷೆಗಳಾಗಲಿ ತಮಗೆ ಅನುಕೂಲ ಆಗುವ ಹಾಗೆ ನಾನು ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇದ್ದೀನಿ ತಮಗೆಲ್ಲರಿಗೂ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಹಳಷ್ಟು ಇಲಾಖೆಗಳು ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದಾವೆ. ಯಾವುದೇ ತರಹದ ಇನ್ನೂ ಅಧಿಕೃತವಾದ ಮಾಹಿತಿ ಇಲ್ಲ. ಸೊ ಅಫಿಷಿಯಲ್ ನೋಟಿಫಿಕೇಶನ್ ಬಂದ ನಂತರನೇ ಗೊತ್ತಾಗೋದು. ಎರಡು ಸಾವಿರದ ಇಪ್ಪತ್ತಾರು ಪೂರ್ಣ ವರ್ಷಕ್ಕೆ ಸಂಬಂಧಿಸಿದಂತೆ ಎಲ್ಲ ನೇಮಕಾತಿಗಳ ಅಧಿಕೃತ ಪ್ರಕಟಣೆಗಳು ಇನ್ನೂ ಹೊರಬಿದ್ದಿಲ್ಲ. ಆದರೆ ದೊಡ್ಡ ಪ್ರಮಾಣದ ಹುದ್ದೆಗಳು ಖಾಲಿ ಇರುವುದರಿಂದ ಮತ್ತು ಪ್ರಮುಖ ಇಲಾಖೆಗಳು ನೇಮಕಾತಿಗಳನ್ನು ಪ್ರಾರಂಭಿಸುವುದರಿಂದ ಮುಂಬರುವ ದಿನಗಳಲ್ಲಿ ಹಲವು ಅಧಿಸೂಚನೆಗಳನ್ನು ನಿರೀಕ್ಷಿಸಲಾಗಿದೆ. ಎಲ್ಲರೂ ಕೂಡ ಆ ನಿರೀಕ್ಷೆಗಳನ್ನು ಒಳಗೊಂಡು ನಮ್ಮ ಅಭ್ಯಾಸಗಳನ್ನು ಚುರುಕುಗೊಳಿಸಬೇಕು. ಓಕೆ, ಪ್ರಮುಖ ನೇಮಕಾತಿ ಅಥವಾ ಸಂಸ್ಥೆಗಳು ನಿರೀಕ್ಷಿತ ಹುದ್ದೆಗಳು ಅಂತ ನೋಡೋಣ. ಯಾವ್ಯಾವ ನೇಮಕಾತಿಯನ್ನ ಅಧಿಸೂಚನೆಯಲ್ಲಿ ಬರ್ತವೆ, ಆಮೇಲೆ ಯಾವ ಇಲಾಖೆಗಳು ಅಥವಾ ಸಂಸ್ಥೆಗಳು ಯಾವ ಹುದ್ದೆಗಳನ್ನು ಕರೀತಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲು ಕರ್ನಾಟಕ ಲೋಕಸೇವಾ ಆಯೋಗ, ಅಂದರೆ ಕರ್ನಾಟಕದ ಕೆ ಪಿ ಎಸ್ ಸಿ ಅಂತ ನಾವು ಕರಿತಕ್ಕಂಥದ್ದು ಕರ್ನಾಟಕ ಲೋಕಸೇವಾ ಆಯೋಗ. ಇದು ಕೆ ಎ ಎಸ್ ಗೆಜೆಟೆಡ್ ಪ್ರೊಫೆಷನರಿ ಹುದ್ದೆಗಳನ್ನು ಆಹ್ವಾನ ಮಾಡುತ್ತೆ. ಜೊತೆಗೆ ಗ್ರೂಪ್ ಎ, ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳನ್ನು ಕೂಡ ಇದು ಕನ್ಫರ್ಮ್ ಮಾಡುತ್ತೆ. ಪ್ರಥಮ ದರ್ಜೆ ಸಹಾಯಕ ಅಂದರೆ ಎಫ್ ಡಿ ಎ, ದ್ವಿತೀಯ ದರ್ಜೆ ಸಹಾಯಕ ಅಂದರೆ ಎಸ್ ಡಿ ಎ, ಅಕೌಂಟೆಂಟ್, ಲೆಕ್ಕಿಗ ಮತ್ತು ವಿವಿಧ ಇಲಾಖೆಗಳಲ್ಲಿ ತಾಂತ್ರಿಕೇತರ ಹುದ್ದೆಗಳನ್ನು ಕೂಡ ಅಧಿಸೂಚನೆ ಮಾಡ್ತಕ್ಕಂಥದ್ದು ನಮ್ಮ ಈ ಕೆ ಪಿ ಎಸ್ ಸಿ ಇಲಾಖೆ. ಈ ಇಲಾಖೆಯಿಂದ group A, group B, group C ಇಂಥ ಬಹಳಷ್ಟು ಹುದ್ದೆಗಳನ್ನು ನಾವು ನಿರೀಕ್ಷೆ ಮಾಡಬಹುದು. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ತರಹದ ನೋಟಿಫಿಕೇಶನ್ ಅಥವಾ ನೇಮಕಾತಿಯ ಅಧಿಸೂಚನೆ ಇದು ನೀಡಿಲ್ಲ. ಅದಕ್ಕೋಸ್ಕರ ಎರಡು ಸಾವಿರದ ಇಪ್ಪತ್ತರ ಆರರಲ್ಲಿ ನಾವು ಇದರ ಮೇಲೆ ಒಂದು ಭರವಸೆಯನ್ನು ಇಡಬಹುದು. ಜೊತೆಗೆ ಕೆ ಇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೂಡ ಇದು ಕೂಡ ಬಹಳ ದಿನಗಳಿಂದ ಯಾವುದೇ ತರಹದ ನೋಟಿಫಿಕೇಶನ್ ಮಾಡಿಲ್ಲ. So last time may be ನನ್ನ ಅಂದಾಜು ಗ್ರೂಪ್ ಸಿ ಮತ್ತು ವಿವಿಧ ವೃಂದದ ಹುದ್ದೆಗಳನ್ನೇನ ಕಾಲ್ ಮಾಡಿತ್ತು, ಅದೇ ಕೊನೆಯ ಅಧಿಸೂಚನೆ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದು ಈ ಇಲಾಖೆಯು ಕೂಡ ಬಹಳಷ್ಟು ನೇಮಕಾತಿಗಳನ್ನು ಕರೆಯುವ ಸಾಧ್ಯತೆಗಳಿದೆ. ಜೊತೆಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ ಕೆ ಇ ನೇ ನಿಗಮಂಡಳಿ ಕ್ಲಸ್ಟರ್ ಮಟ್ಟದಲ್ಲಿ ಕೂಡ ಕರೀತಕ್ಕಂಥ ಸಾಧ್ಯತೆಗಳಿದೆ. ಜೊತೆಗೆ ಕೆ ಎಸ್ ಪಿ ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆಯಲ್ಲಿ ಸುಮಾರು ನಾಲ್ಕು ವರ್ಷದಿಂದ ಅಥವಾ ಐದು ವರ್ಷದಿಂದ ಯಾವುದೇ ತರಹದ ಪೊಲೀಸ್ ಕಾನ್ಸ್ಟೇಬಲ್ ಅಥವಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಯನ್ನ ಕರೆದಿಲ್ಲ. ತುಂಬಾ ಡಿಲೇ ಆಗಿದೆ ಪೊಲೀಸ್ ಇಲಾಖೆಯಲ್ಲಿ. ಮಸ್ಟ್ ಆ್ಯಂಡ್ should ಎರಡು ಸಾವಿರದ ಇಪ್ಪತ್ತ ಆರರ ಹೊತ್ತಿಗೆ ಈಗ ಈಗ ಆಲ್ಮೋಸ್ಟ್ ಅಲ್ಲಿ ಈಗ ಪೊಲೀಸ್ ಇಲಾಖೆಯ ನೋಟಿಫಿಕೇಶನ್ ಶುರು ಆಗಿದೆ. ಈಗ ಅದನ್ನು ವೆಬ್ಸೈಟ್ಗೆ ಅಪ್ಲೋಡ್ ಮಾಡಿ ಸ್ಟಾರ್ಟ್ ಮಾಡೋದು ಬಾಕಿ ಇದೆ ಮಾತ್ರ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ಗೆ ಹುದ್ದೆಗಳು ಕಾಲಾಗ್ತವೆ. ತಾವೆಲ್ಲರೂ ತಮ್ಮ ಅಧ್ಯಯನವನ್ನು, ಅಧ್ಯಯನದ ಸಾಮಗ್ರಿಯನ್ನು ಚುರುಕುಗೊಳಿಸಬೇಕು. ಓಕೆ, ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಲ್ಲ ಸ್ನೇಹಿತರೆ? ಓಕೆ, ಪೊಲೀಸ್ ಇಲಾಖೆಯಲ್ಲಿಯೂ ಕೂಡ ಬಹಳ ಹುದ್ದೆಗಳು ಖಾಲಿ ಇವೆ. ಅವಕ್ಕೂ ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅತಿ ಹೆಚ್ಚು ಹುದ್ದೆಗಳನ್ನು ತುಂಬುವ ನಿರೀಕ್ಷೆಯನ್ನು ನಾವು ಇಟ್ಕೋಬಹುದು. ಪಿ ಎಸ್ ಐ ಕೂಡ ಬಹಳಷ್ಟು ಹುದ್ದೆಗಳು ಖಾಲಿ ಇದೆ, ಅದರಲ್ಲಿಯೂ ಕೂಡ ನಾವು ನಿರೀಕ್ಷೆಯನ್ನು ಇಡಬಹುದು. ಜೊತೆಗೆ ಕಂದಾಯ ಇಲಾಖೆ ಗ್ರಾಮ ಲೆಕ್ಕಿಗರ ಅಕೌಂಟೆಂಟ್ ಕೂಡ ಅಧಿಸೂಚನೆ ಇಪ್ಪತ್ತೈದರಲ್ಲಿ ಅಧಿಸೂಚನೆ ಆಗಿದೆ ಆಲ್ರೆಡಿ, ಅದು ಇಪ್ಪತ್ತಾರರವರೆಗೂ ಮುಂದುವರಿಯಬಹುದು. ಅಂದರೆ ಈ ಅಧಿಸೂಚನೆ ಕಂಟಿನ್ಯೂ ಆಗಿ ಇಪ್ಪತ್ತಾರರಲ್ಲಿ ನಾವು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಕ್ಕಂಥ ಸಂಭವಗಳಿವೆ. ಓಕೆ, ಆಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಕೂಡ ಈಗ ಆಲ್ರೆಡಿ ಹನ್ನೆರಡು ಸಾವಿರ ಶಿಕ್ಷಕರನ್ನು ನೇಮಕ ಮಾಡಬೇಕಂತ ಶಿಕ್ಷಕನ ಶಿಕ್ಷಣ ಸಚಿವರು ಅನೌನ್ಸ್ ಮಾಡಿದ್ದಾರೆ. ಡಿಸೆಂಬರ್ ಏಳನೇ ತಾರೀಕು ಟಿ ಇ ಟಿಯನ್ನು ಯಶಸ್ವಿಯಾಗಿ ಪಾಸ್ ಮಾಡಿರ್ತಕ್ಕಂಥ ಅಥವಾ ತಮ್ಮ ರಿಸಲ್ಟನ್ನು ಸರಿಯಾಗಿ ಅನಲೈಸ್ ಮಾಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಇದೊಂದು ಎರಡು ಸಾವಿರದ ಇಪ್ಪತ್ತಾರು ಸಿಹಿ ತಂದುಕೊಡುವ ವರ್ಷವಾಗಬಹುದು. ಜೊತೆಗೆ ಈ ಟಿ ಇ ಟಿಯನ್ನು ಬಹಳಷ್ಟು ಜನ ಮಿಸ್ ಮಾಡಿಕೊಂಡಿದ್ದಾರೆ, ಅವ್ರಿಗೂ ಕೂಡ ಇನ್ನೊಂದು ಬೇರೆ ಅವಕಾಶ ಇದೆ. ಅದೇನಪ್ಪ ಅಂತಂದರೆ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಸಿ ಟಿ ಇ ಟಿ ಅಂತ, ಇದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಪ್ರೌಢ ಶಿಕ್ಷಣ ಮಂಡಳಿ ಅಂದರೆ ಸಿ ಬಿ ಎಸ್ ಸಿ ನಡೆಸುವ ಮುಂದಿನ ಸಿ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಿಸಿದ ವಿವರಗಳು. ಇದು ಕೂಡ ತಾವು ಯಾರು ಟಿ ಇ ಟಿಯನ್ನು ಬರೆದಿಲ್ಲ ಅವರು ಈ ಸಿ ಟಿ ಇ ಟಿಯನ್ನು ಬರಿಬೋದು. ಅಧಿಕೃತ ವೆಬ್ಸೈಟ್ ಎರಡು ಸಾವಿರದ ನವೆಂ ನ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೇಳರಲ್ಲಿ ಅಧಿಸೂಚನೆ ಮಾಡಿದ್ದಾರೆ. ಆನ್ಲೈನ್ ಅರ್ಜಿ ಇಪ್ಪತ್ತೇಳು ನವೆಂಬರಲ್ಲಿ ಶುರುವಾಗಿದೆ. ಕೊನೆಯ ದಿನಾಂಕ ಡಿಸೆಂಬರ್ ಹದಿನೆಂಟರಿಂದ ಮುಕ್ತಾಯವಾಗುತ್ತೆ. ಇದೇ ತಿಂಗಳು ಡಿಸೆಂಬರ್ ಹದಿನೆಂಟರಿಂದ ಮುಗಿಯುತ್ತೆ ಪರೀಕ್ಷೆ. ಸಿ ಟಿ ಇ ಟಿಯ ಪರೀಕ್ಷೆ ಫೆಬ್ರವರಿಯಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಭಾನುವಾರದಂದು ನಡೆಯುವ ಸಾಧ್ಯತೆಗಳಿದೆ. ತಾವೆಲ್ಲರೂ ತಮ್ಮ ಅಧ್ಯಯನವನ್ನು ಈಗಿನಿಂದಲೇ ಚುರುಕುಗೊಳಿಸಿ ಇದನ್ನು ಸದುಪಯೋಗಪಡಿಸಿಕೊಳ್ಳಿ. ಸಿ ಟಿ ಇ ಟಿಗೆ ಯಾರು ಇನ್ನೂ ಅಪ್ಲೈ ಮಾಡಿಲ್ಲ, ಡಿಸೆಂಬರ್ ಹದಿನೆಂಟು ಸಿ ಇ ಟಿಯ ಲಾಸ್ಟ್ ಡೇಟ್ ಇದೆ. ತಾವೆಲ್ಲರೂ ಹೋಗಿ ಬೇಗ ಅಪ್ಲೈ ಮಾಡಿ, ತಾವೆಲ್ಲರೂ ಈ ಪರೀಕ್ಷೆಯನ್ನು ಬರಿಬೋದು. ಓಕೆ, ಈಗ ಪ್ರಸ್ತುತ ಮತ್ತು ಮುಂದಿನ ದಿನಾಂಕದ ಪ್ರಕಟಣೆಗಳು ಏನೇನು ಅಂದರೆ ನೋಟಿಫಿಕೇಶನ್ ಏನಿದೆ ಅಂತಂದರೆ, ಎ ಎ ಐ ನೇಮಕಾತಿ ಎರಡು ಸಾವಿರದ ಇಪ್ಪತ್ತಾರು ಕೇಂದ್ರ ಸರ್ಕಾರ ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದಲ್ಲಿ ಹಿರಿಯ ಸಹಾಯಕ ಅಂದರೆ ಸೀನಿಯರ್ ಅಸಿಸ್ಟೆಂಟ್ ಮತ್ತು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳನ್ನು ಜನವರಿ ಹನ್ನೊಂದರಂದು ಇಪ್ಪತ್ತಾರರಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೊನೆ ದಿನಾಂಕವಾಗಿ ಇದು ಘೋಷಣೆ ಮಾಡಿದೆ. ಇದು ಈಶಾನ್ಯ ಪ್ರಾದೇಶಿಕ ವಲಯಕ್ಕೆ ಸಂಬಂಧಿಸಿದ್ದು ಕೇಂದ್ರ ಸರ್ಕಾರ ಹುದ್ದೆಯಾಗಿದೆ. ಇದನ್ನು ಕೂಡ ತಾವು ಅಪ್ಲೈ ಮಾಡ್ಬೋದು. ಜೊತೆಗೆ ಕೆ ಪಿ ಎಸ್ ಸಿ ಪರೀಕ್ಷಾ ದಿನಾಂಕಗಳು ಕೂಡ ಇಲ್ಲಿ ಮೆನ್ಷನ್ ಆಗಿದ್ದಾವೆ. ಎರಡು ಸಾವಿರದ ಇಪ್ಪತ್ತಾರು ಕರ್ನಾಟಕ ಲೋಕಸೇವಾ ಆಯೋಗ, ಕೆ ಪಿ ಎಸ್ ಸಿ, ಪಶುಸಂಗೋಪನೆ ಇಲಾಖೆ, ಪಶು ವೈದ್ಯಾಧಿಕಾರಿಗಳು, ವೆಟರ್ನರಿ ಆಫೀಸರ್ ಅಂತ ಹುದ್ದೆಗಳು ಕೂಡ ಕಾಲ್ಫನ್ ಆಗಿ ಕಾಲ್ಫಾರ್ಮ್ ಆಗಿವೆ. ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಜನವರಿ ಒಂಬತ್ತು ಇಪ್ಪತ್ತ ಆರರಂದು ನಡೆಸಲು ವೇಳಾಪಟ್ಟಿ ಪ್ರಕಟವಾಗಿದೆ. ಓಕೆ, ಪ್ರಮುಖ ಸರ್ಕಾರಿ ಸುದ್ದಿಯನ್ನು ನೋಡೋದಾದರೆ, ಖಾಲಿ ಹುದ್ದೆಗಳ ಮಾಹಿತಿ. ರಾಜ್ಯದ ಮುಖ್ಯಮಂತ್ರಿಗಳನ್ನು ಸದನದಲ್ಲಿ ನೀಡಿದ ಮಾಹಿತಿಯ ಪ್ರಕಾರ ಸರ್ಕಾರಿ ಇಲಾಖೆಗಳಲ್ಲಿ ಸುಮಾರು ಎರಡು ಲಕ್ಷ ಎರಡು ಕೋಟಿ ಎಂಬತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇವೆ. ಇವುಗಳಲ್ಲಿ ಸುಮಾರು ಇಪ್ಪತ್ತು ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳನ್ನು ಭರ್ತಿ ಮಾಡಲು ಹಣಕಾಸು ಇಲಾಖೆ ಅನುಮತಿ ನೀಡಿದೆ. ಇದು ಕೂಡ ಅನೌನ್ಸ್ ಆಗಿದೆ ಇನ್ನು. ಓಕೆ, ಹೊರಗು ಇದೊಂದು ತುಂಬ ಕಷ್ಟಕರ ಸಂಗತಿ ಅಂತ ಹೇಳ್ಬೋದು. ಔಟ್ಸೋರ್ಸ್ ಅಲ್ಲಿ ಇರ್ತಕ್ಕಂಥ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವವರಿಗೆ ನಿಷೇಧವನ್ನು ಹೊರಡಿಸಿದೆ ಸರ್ಕಾರ. ಸರ್ಕಾರವು ಹಂತ ಹಂತವಾಗಿ ಹೊರಗುತ್ತಿಗೆ ನೌಕರರ ಸೇವೆಯನ್ನು ನಿಲ್ಲಿಸಿ ಅದರ ಬದಲಾಗಿ ನೇರ ನೇಮಕಾತಿ ಮೂಲಕ ಕಾಯಂ ನೌಕರರನ್ನು ತೆಗೆದುಕೊಳ್ಳುವ ಚಿಂತನೆ ನಡೆಸಿದೆ. ಆ್ಯಕ್ಚುಲಿ ಇನ್ನೂ ನಿಷೇಧ ಆಗಿಲ್ಲ, ಕ್ಷಮೆ ಕೋರ್ತೀನಿ.
ಚಿಂತನೆ ನಡೆಸ್ತಾ ಇದೆ. ಹಂತ ಹಂತವಾಗಿ ಹೊರಗುತ್ತಿಗೆ ನೌಕರನ ಸೇವೆಯಿಂದ ಅವರನ್ನು ವಜಾಗೊಳಿಸಿ ನೇರ ನೇಮಕಾತಿಯ ಮೂಲಕ, ಅಂದರೆ ಅವರಿಗೆ ಎಕ್ಸಾಮನ್ನು ನಡೆಸಿ ಖಾಯಂ ನೌಕರರನ್ನಾಗಿ ತೆಗೆದುಕೊಳ್ಳುವ ಚಿಂತನೆ ನಡೆಸಿದೆ. ಈ ನಿರ್ಧಾರವು ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ಹೆಚ್ಚಿನ ನೇಮಕಾತಿ ಅವಕಾಶಗಳನ್ನು ಸೃಷ್ಟಿ ಸೃಷ್ಟಿ ಮಾಡ್ತಾ ಇದೆ ಅಂತ ನಾವು ನೋಡ್ಬೋದು. ಓಕೆ, ಜೊತೆಗೆ ಯಾವುದೇ ಮಾಹಿತಿಗಾಗಿ ಯಾವಾಗಲೂ ಅಧಿಕೃತ ವೆಬ್ಸೈಟ್ಗಳನ್ನು ಮಾತ್ರ ಪರಿಶೀಲಿಸಿ. ನೋಡಿ, ಹಲವಾರು ವೆಬ್ಸೈಟ್ಗಳಿವೆ. ತಾವು ಯಾವ್ಯಾವುದೋ ವೆಬ್ಸೈಟ್ಗಳಿಗೆ ಹೋಗಿ ಯಾವ್ಯಾವುದೋ ಅಪ್ಲಿಕೇಶನ್ನ ಫಿಲ್ ಮಾಡಿ ತಮ್ಮ ಪರ್ಸನಲ್ ಡೇಟಾವನ್ನು ಕಳ್ಕೋಬೋದಾಗಿ ಪರ್ಟಿಕ್ಯುಲರ್ ಆಗಿ ಕೊಟ್ಟಿರ್ತಕ್ಕಂಥ ಲಿಂಕ್ಗಳನ್ನು ಬಳಸಿ ಇಲ್ಲಿ ಕಾಣತಕ್ಕಂಥ ತಮ್ಮ ಅಪ್ಲಿಕೇಶನ್ಗಳನ್ನು ಹಾಕಲು ಪ್ರಯತ್ನ ಮಾಡಿ. ಏನಪ್ಪಾ ಅಂತಂದರೆ, ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿ ಅವರು ನೀಡಿರ್ತಕ್ಕಂಥ website K P S C dot K R dot N I C dot in ಅಂತ ತಾವು ಬಳಸಿ ಈ ಪೇಜ್ಗೆ ಲಾಗಿನ್ ಆಗಿ ತಮ್ಮ ಅಪ್ಲಿಕೇಶನನ್ನು ಹಾಕ್ಬೋದು. ಜೊತೆಗೆ C E T online dot Karnataka dot G O V dot in or K E ಅಂತ ಕೆ ಇ ಅವರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ವೆಬ್ಸೈಟನ್ನು ಕೂಡ ತಾವು ವಿಸಿಟ್ ಮಾಡಿ ತಮ್ಮ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಕರ್ನಾಟಕ ಸರ್ಕಾರ ಇಲಾಖೆಗಳು ಅಂದರೆ ಕರ್ನಾಟಕ ಗೌರ್ಮೆಂಟ್ ಡಾಟ್ ಇನ್ ಅಂತ ಕೆಲವೊಂದಿಷ್ಟು ಇಲ್ಲಿಯೂ ಕೂಡ ಇಲಾಖೆ ಸುಮ ಎಲ್ಲ ಇಲಾಖೆಗಳು ಕೂಡ ಇಲ್ಲಿ ಶೋ ಆಗ್ತವೆ ಈ ಪೇಜಲ್ಲಿ. ತಾವು ಈ ಪೇಜ್ಗೂ ಕೂಡ ವಿಸಿಟ್ ಮಾಡಿ ತಮ್ಮ ಸರಿಯಾದ ಮಾಹಿತಿಯನ್ನು ಫಿಲಪ್ ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆಯ ಮಾಹಿತಿಯನ್ನು ತಾವು ಪಡ್ಕೊಂಡು ಇಲ್ಲಿಯೂ ಕೂಡ ತಾವು ಅಪ್ಲೈ ಮಾಡ್ಬೋದು. ಓಕೆ, ಆಮೇಲೆ ರಾಜ್ಯ ಸರ್ಕಾರಿ ನೌಕರರಿಗೆ ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇಪ್ಪತ್ತಾರು ಮತ್ತು ಇಪ್ಪತ್ತೇಳರ ಅಂತ್ಯದೊಳಗೆ, ಅಂದರೆ ಮುಂದಿನ ವರ್ಷ ಕೇಂದ್ರ ಮಾದರಿ ವೇತನ ಜಾರಿಗೆ ಷಡಕ್ಷರಿ ಅವರು ಜಾರಿ ಮಾಡಿದ್ದಾರೆ. ಇದೊಂದು ತುಂಬ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ರಾಜ್ಯ ಸರ್ಕಾರ ನೌಕರರಿಗೆ. ರಾಜ್ಯ ಸರ್ಕಾರ ನೌಕರರು ಕೇಂದ್ರ ಮಾದರಿ ವೇತನ ಜಾರಿ ಕುರಿತು ಇರುವ ಮಾಹಿತಿಯನ್ನು ಒಳಗೊಂಡಿದೆ. ಇದು ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಯಾಗಿದೆ ಅಂತ ನಾವು ನೋಡ್ಬೋದು. ಓಕೆ, ತಾವೆಲ್ಲರೂ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಬಹಳಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ರಿ. ಜೊತೆಗೆ ಮುಂಬರುವ ಇನ್ನೂ ಹಲವು ವಿಚಾರಗಳನ್ನು ತಮ್ಮ ಜೊತೆ ಚರ್ಚೆ ಮಾಡ್ತಾ ಹೀಗೆ ಹಲವಾರು ಮಾಹಿತಿಗಳನ್ನು ತಮ್ಮ ಜೊತೆ ನಾನು ಹಂಚ್ಕೊಳ್ತಾ ಮುಂಬರುವ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯ ತಯಾರಿಗಳನ್ನು ಯಾವ ರೀತಿ ಮಾಡಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹುದ್ದೆಗಳನ್ನು ಪಡ್ಕೋಬೇಕಂದ್ರೆ ನಾವು ಯಾವ ಥರ ಅಧ್ಯಯನ ಮಾಡಬೇಕು, ಜೊತೆಗೆ ಬಹಳಷ್ಟು ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ತಾವೆಲ್ಲರೂ ನಮ್ಮ ಸ್ಟಡಿ ಸೆಂಟರ್ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಬೆಲ್ ಐಕನ್ ಕೂಡ ತಾವು ಆನ್ ಮಾಡ್ಕೊಳ್ಳಿ. ಜೊತೆಗೆ ನಾನು ಎರಡು ಸಾವಿರದ ಇಪ್ಪತ್ತಾರರ ಎಲ್ಲ ಮಾಹಿತಿಗಳನ್ನು, ಅಂದರೆ ಎಕ್ಸಾಮ್ ಮಾಹಿತಿ ಆಗಿರ್ಬೋದು, ನೋಟಿಫಿಕೇಷನ್ ಯಾವಾಗ ಆಗುತ್ತೆ ಅಂತ ಆಗಿರ್ಬೋದು, ತಾವು ಈ ಕಾಂಪಿಟೇಟಿವ್ ಪರೀಕ್ಷಾ ಜಗತ್ತಿಗೆ ಹೊಸಬರಿದ್ದವರಿಗೆ ಯಾವ ರೀತಿ ಓದಬೇಕು, ತಮ್ಮ ಅಧ್ಯಯನದ ಸಾಮಗ್ರಿಗಳು ಯಾವ ಥರ ಇರಬೇಕು ಅನ್ನೋದನ್ನು ನನ್ನ ಈ ಸ್ಟಡಿ ಸೆಂಟರ್ ಚಾನಲ್ನಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ತಾವೆಲ್ಲರೂ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ. ಜೊತೆಗೆ ನಿಮ್ಮ ಜೊತೆ ಮಾತಾಡೋಕ್ಕೆ, ಆಮೇಲೆ ನೀವು ನಮ್ಮ ಜೊತೆ ಮಾತಾಡೋಕ್ಕೆ ಒಂದು ಇದು ವೇದಿಕೆಯಾಗಿ ರೂಪುಗೊಳ್ಳಿ ಅಂತ ಹೇಳ್ತಾ, ತಾವೆಲ್ಲರೂ ಈ ವಿಡಿಯೋದಲ್ಲಿ ಭಾಗವಹಿಸಿದ್ದಕ್ಕೆ ತಮ್ಮ ರೆಸ್ಪಾನ್ಸ್ ಕೂಡ ನನಗೆ ಬರ್ತಾ ಇದೆ. ಅದು ಕೂಡ ನನಗೆ ತುಂಬ ಖುಷಿ ತರ್ತಂತ ತರ್ತಕ್ಕಂಥ ವಿಷಯ. Okay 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 next ಇದೇ ಥರ ಬಹಳಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ನಾವು ಕ್ಲಾಸ್ಗಳನ್ನು ಕಂಟಿನ್ಯೂ ಮಾಡೋಣ. ಆಮೇಲೆ ನನ್ನ ಸಹಪಾಠಿಗಳಾಗಿರ್ತಕ್ಕಂಥ ಇನ್ನೂ ಶಿಕ್ಷಕರಿದ್ದಾರೆ, ಅವರನ್ನು ಕೂಡ ಈ ನಮ್ಮ ಸ್ಟಡಿ ಸೆಂಟರ್ ಸರ್ಕಲ್ಗೆ ಕರೆಸಿ ಅವರಲ್ಲಿರ್ತಕ್ಕಂಥ ಜ್ಞಾನವನ್ನು ನಾನು ನಿಮ್ಮ ಜೊತೆ ಉಣಿಬ ಉಣಬಡಿಸಲು ಪ್ರಯತ್ನ ಪಡ್ತೀನಿ. ತಮಗೆ ಯಾವುದೇ ತರಹದ ಗೊಂದಲಗಳು ಬೇಡ. ಎರಡು ಸಾವಿರದ ಇಪ್ಪತ್ತಾರರ ಪರೀಕ್ಷೆಯ ಒಂದು ವರ್ಷದ ಸರಿಯಾದ ಮಾರ್ಗದ ಮಾರ್ಗವನ್ನು ಯಾವ ಥರ ಓದಬೇಕು, ಯಾವ ಥರ ನಮ್ಮ ಪರೀಕ್ಷೆಗಳನ್ನು ನಾವು ದಾಟಬೇಕು, ಯಾವುದೇ ಸರ್ಕಾರಿ ನೌಕರಿ ಆಗಿರಲಿದು ಅದನ್ನು ನಾವು ಯಾವ ಥರ ಪಡ್ಕೋಬೇಕು ಅಂತ ನಾವು ಎಲ್ಲರೂ ಸೇರಿ ಇಂಥ ಸಮಸ್ಯೆಗಳನ್ನು ಬಗೆಹರಿಸ್ತಾ ಒಂದಲ್ಲ ಒಂದು ಸರ್ಕಾರಿ ಹುದ್ದೆಯನ್ನು ಪಡೆದುಕೊಂಡು ನಾವು ಮುಂದುವರಿಯೋಣ ಅಂತ ಹೇಳ್ತಾ, ತಾವೆಲ್ಲರೂ ಈ ವಿಡಿಯೋಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈಗ ಈ ಲೈವನ್ನು ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದ. ನಮಸ್ಕಾರ.